ಪ್ರೀತಿಯ ಸ್ನೇಹಿತರೆ, ಶ್ರೀ Nunkemale ಕಾಲಭೈರವ ಸಿದ್ದೇಶ್ವರ ಸ್ವಾಮಿಯ ಪುರಾಣ ಕಥಾವಸ್ತುವಿನ ನಾಲ್ಕನೇ ಎಪಿಸೋಡಿನಲ್ಲಿ ದ್ರೋಣಾದ್ರಿ ಮಲೆಯಲ್ಲಿ ದ್ರೋಣಾದ್ರಿ ರಕ್ಕಸಿಯನ್ನು ಸಂಹಾರ ಮಾಡಿ ಕಿನ್ನೂರಿ ಜೋಗಪ್ಪನಾಗಿ ಕಾಲಭೈರವ ಸ್ವಾಮಿಯು ದೋಣಿ ಮಲೆಯಲ್ಲಿ ವಿಷಪಾನ ಮಾಡಿದ ಅಂಶವು ಸ್ವಲ್ಪ ಇದ್ದುದರಿಂದ ದಿಕ್ಕು ಕಾಣದೆ ರಾಜ ಕಾಟಣ್ಣನ ಪ್ರಾಂತ್ಯವಾಗಿದ್ದ ಯರಮಲೆ ಎಂಬ ಅರಣ್ಯ ಪ್ರದೇಶಕ್ಕೆ ಒಳಬಂದು ಜೋಗಿಯ ವೇಷದಲ್ಲಿ ಶಿವಧ್ಯಾನಸಕ್ತನಾಗುತ್ತಾನೆ. ಈಗಿನ ನರಸಿಂಹಗಿರಿ ಪ್ರದೇಶವಾಗಿರುತ್ತದೆ. ರಾಜ ಕಾಟಣ್ಣ ಅವನ ತಮ್ಮಂದಿರಾದ ಮುತ್ತ, ಸೋಮ, ಬೋಸಯ್ಯರೊಂದಿಗೆ ಆ ಯರಮಲೆಗೆ ಅಧಿಪತಿಯಾಗಿದ್ದನು ರಾಜ ಕಾಟಣ್ಣ. ಒಂದು ದಿನ ರಾತ್ರಿಯ ಬೆಳದಿಂಗಳಲ್ಲಿ ಇವರೆಲ್ಲರೂ ಚಂದದಿಂದ ಬೇಟೆಗಾಗಿ ಅಡವಿಯ ಕಡೆ ಬಂದು ರಾತ್ರಿಯೆಲ್ಲ ಬೇಟೆಗಾಗಿ ಹುಡುಕಿದರೂ ಸಹ ಒಂದು ಬೇಟೆಯೂ ಇವರಿಗೆ ಸಿಗಲಿಲ್ಲ. ನಾವು ನಮ್ಮ ಬೇಟೆ ನಾಯಿಗಳೊಂದಿಗೆ ಬೇಟೆ ಆಡಲು ಬಂದರೂ ಸಹ ಬೇಟೆ ಸಿಗಲಿಲ್ಲವಾದ್ದರಿಂದ ಬೆಳಗಿನ ಜಾವದಲ್ಲಿ ಸಪ್ಪೆ ಮೋರೆ ಹಾಕಿಕೊಂಡು ಜೋಗಿ ಧ್ಯಾನದಲ್ಲಿ ಕುಳಿತ ದಾರಿಯಲ್ಲಿ ಆ ಜೋಗಿಯನ್ನು ಕಂಡರೂ ಕಾಣದಂತೆ ಕಾಟಣ್ಣನ ತಮ್ಮಂದಿರು ಮನೆ ಕಡೆ ಮರಳಿ ಬಂದರು. ಆಗ ಯರಮಲೆಯ ಅಧಿಪತಿಯೂ ಸಹ ಹಿಂತಿರುಗಿ ಬರುವಾಗ ಆಹಾ ಮಹಾಜೋಗಿಯನ್ನು ನೋಡಿ, ಈ ಮಹಾಜೋಗಿ ಈ ಅರಣ್ಯದಲ್ಲಿ ಧ್ಯಾನಸಕ್ತನಾಗಿರುವುದರಿಂದ ನಮಗೆ ಈ ದಿನ ಯಾವ ಬೇಟೆಯೂ ಬೀಳದಂತೆ ಆಗಿರಬಹುದೆಂದು ಆಲೋಚಿಸಿ ಆ ಮಹಾತ್ಮ ಜೋಗಿಗೆ ಬರುವ ನಮಸ್ಕಾರ ಮಾಡಿ ಮುಂದೆ ಮನೆಗೆ ಬಂದನು. ನಮಸ್ಕರಿಸದೆ ಬಂದ ತಮ್ಮಂದಿರನ್ನು ಕರೆದು ಕಾಟಣ್ಣನು ಆ ಅರಣ್ಯದ ದಾರಿಯಲ್ಲಿದ್ದ ಜೋಗಿಯನ್ನು ನೀವುಗಳು ಕರೆದುಕೊಂಡು ಬನ್ನಿರೆಂದು ಆಜ್ಞಾಪಿಸುತ್ತಾನೆ. ಜೋಗಿಗೆ ಪ್ರಸಾದ ಮೊದಲು ಅಲ್ಲಿಯ ತನಕ ನಿಮಗೆ ಊಟಕ್ಕೆ ಪ್ರಸಾದ ಸೇವಿಸಬಾರದೆಂದು ಅಪ್ಪಣೆ ಮಾಡುತ್ತಾನೆ. ಅದರಂತೆ ಅವರು ದೊಣ್ಣೆ ಬಡಿಗೆಗಳನ್ನು ಹಿಡಿದುಕೊಂಡು ಸಿಟ್ಟಿನಿಂದ ಜೋಗಿಯನ್ನು ಕರತರಲಿಕ್ಕೆ ಬಂದು, ನಮ್ಮ ಅಣ್ಣನ ಅಪ್ಪಣೆಯಂತೆ ನೀನು ಹೊರಟು ಬರಬೇಕೆಂದು ಜೋಗಿಗೆ ಒಡೆಯಲಿಕ್ಕೆ ಸಿದ್ಧರಾಗುತ್ತಾರೆ. ಆಗ ಜೋಗಿಯು, ಇವರು ಏನು ಅರಿಯದೋದವರು, ಇವರನ್ನು ಇಲ್ಲಿಯೇ ಕಲ್ಲನ್ನಾಗಿ ಮಾಡಬಹುದು, ಆದರೆ ಆ ಸತ್ಯವಂತನಾದ ಕಾಟಣ್ಣನ ಮೇಲೆ ದಯೆ ತೋರಿಸಬೇಕೆಂದು ಚಿಕ್ಕ ತಮ್ಮನಾದ ಬೋಸಯ್ಯನ ಹೃದಯದಲ್ಲಿ ಸೇರಿಕೊಂಡು ಆ ಜೋಗಿಯನ್ನು ಒಡೆಯುವುದು ಬೇಡ, ನಾವುಗಳು ನಮ್ಮ ಅಣ್ಣನ ಮಾತಿನಂತೆ ಬಂದು ಹೋಗಿ ನಾವು ಕರೆದರೂ ಸಹ ಆ ಜೋಗಿ ಬರಲಿಲ್ಲವೆಂದು ಹೇಳೋಣ ಎಂದು ಹಿಂತಿರುಗಿ ಹೋಗಿ ಅಣ್ಣನಾದ ಕಾಟಣ್ಣನಿಗೆ ಜೋಗಿ ಬರಲಿಲ್ಲವೆಂದು ಹೇಳಿದರು. ಆಗ ಕಾಟಣ್ಣನು, ಅಯ್ಯೋ, ನಾನು ಈ ಯರಮಲೆ ಅಧಿಪತಿ ಎಂದು ಗರ್ವದಿಂದ ನನ್ನ ತಮ್ಮಂದಿರನ್ನು ಕರೆಯಲಿಕ್ಕೆ ಕಳಿಸಿದ್ದು ನನ್ನ ತಪ್ಪೆಂದು ಅರಿತು ತಾನೇ ಹೋಗಿ, ನನ್ನ ತಮ್ಮಂದಿರು ಏನಾದರೂ ಬಂದು ತಪ್ಪು ಮಾಡಿದ್ದರೆ ಕ್ಷಮಿಸಿ ಸ್ವಾಮಿ, ನಮ್ಮ ಮನೆಗೆ ನೀವು ಪಾದಪೂಜೆಗೆ ಬರಬೇಕೆಂದು ನಮ್ಮ ಸತ್ಕಾರ ಸ್ವೀಕರಿಸಬೇಕೆಂದು ಬೇಡಿಕೊಂಡನು.
ಆಗ ಜೋಗಿಯು ಧ್ಯಾನದಿಂದ ಹೊರಬಂದು ಕಾಟಣ್ಣನ ಭಕ್ತಿಗೆ ಮೆಚ್ಚಿ ಎರಮಲೆಯ ಅಧಿಪತಿ ಕಾಟಣ್ಣನ ಹಟ್ಟಿಯ ಕಡೆಗೆ ಬಂದನು. ಆಗ ಮೂಢ ಭಕ್ತಿಯಲ್ಲಿ ಕಾಟಣ್ಣನು ಜೋಗಿಗೆ ಪ್ರಸಾದವಾಗಿ ಬಿದರಕ್ಕಿ ಅನ್ನ ಮಾಂಸದ ಸಾರು ನೀಡಿದನು. ಆಗ ಜೋಗಿಯು ಕಾಟಣ್ಣನಿಗೆ, ಕಾಟಣ್ಣ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಇದು ನನ್ನ ಪ್ರಸಾದವಲ್ಲ, ಈ ನಿನ್ನ ಪ್ರಸಾದವನ್ನು ನನ್ನ ಈ ಗುರುವಾದ ಗೋರಕ್ಷನಾಥನಿಗೆ ಅರ್ಪಿಸೆಂದು ಕೈಯಲ್ಲಿದ್ದ ತ್ರಿಶೂಲಕ್ಕೆ ಪೂಜೆ ಮಾಡಿಸಿದನು. ಅಂದಿನಿಂದ ಇಂದಿನವರೆಗೂ ಸಹ ಪ್ರಸಾದ ಎಡೆಯಾಗಿ ನುಂಕಪ್ಪ ಸ್ವಾಮಿಗೆ ಸಿಹಿ ಪ್ರಸಾದ, ಗೋರಕ್ಷನಾಥ ಸ್ವಾಮಿಗೆ ಮಾಂಸದ ಪ್ರಸಾದ, ಸಿದ್ಧಭುಕ್ತಿ ಎಂದು ಅರ್ಪಿಸುವ ಪದ್ಧತಿಯು ಈಗಲೂ ಇದೆ. ಆಗ ಕಾಲಭೈರವ ಸ್ವಾಮಿ, ಕಾಟಣ್ಣ, ನಾನು ತಿರುದು ತಂದ ಭಿಕ್ಷದ ಪ್ರಸಾದ ಅನ್ನ ಜೋಳಿಗೆ ನನ್ನ ಅಲ್ಲಿದೆ, ಅದನ್ನು ನಿನಗೂ ನಿನ್ನ ತಮ್ಮಂದಿರಿಗೂ ನೀಡುತ್ತೇನೆ, ಅವರನ್ನು ಇಲ್ಲಿಗೆ ಕರೀರಿ ಎಂದು ಹೇಳುತ್ತಾನೆ. ಆಗ ಅವನ ತಮ್ಮಂದಿರು ತಮ್ಮ ತಮ್ಮ ಒಳಗೆ, ಆ ಜೋಗಿಗೆ ನಾವುಗಳು ಹಿಂದೆ ಬೈದು ಬಂದಿದ್ದೇವೆ, ನಮಗೇನು ಮಂತ್ರ ಮಾಡುವ ಮೂಲಕ ಮಾಂತ್ರಿಕನಿರಬಹುದು ಎಂದು ಅನುಮಾನಿಸುತ್ತಾ ಜೋಗಿಯು ನೀಡಿದ ಪ್ರಸಾದವನ್ನು ಸೇವಿಸಿದರು. ಅಧಿಪತಿ ರಾಜ ಕಾಟಣ್ಣನು ಪ್ರಸಾದ ಸೇವಿಸಿದ ನಂತರ ತಮ್ಮೆಂದರು ಸಹ ಸೇವಿಸಿ ನಂತರ ಜೋಗಿಗೆ ಎಲ್ಲರೂ ಕೈ ಮುಗಿದು ನಮ್ಮ ತಪ್ಪುಗಳನ್ನು ಮುನ್ನಿಸೆಂದು ಬೇಡುತ್ತಾರೆ. ಮುಂದೆ ಜೋಗಿಯು ಕಾಟಣ್ಣನು ನೆಲೆಸಿದ್ದ ಹಟ್ಟಿಯಿಂದ ಹೊರಡಲಿಕ್ಕೆ ಸಿದ್ಧನಾದಾಗ ಕಾಟಣ್ಣನು, ಸ್ವಾಮಿ, ನಾವು ಸಹ ನಿಮ್ಮ ಹಿಂದೆ ಬರುತ್ತೇವೆ, ಈ ರಾಜ್ಯ ಅಧಿಕಾರ ನಮಗೇನು ಬೇಡ, ನಿನ್ನ ಸೇವೆ ಮಾಡಲಿಕ್ಕೆ ನಾವು ನಿಮ್ಮ ಹಿಂದೆಯೇ ಬರುತ್ತೇವೆಂದು ಪ್ರಾರ್ಥಿಸಿದನು. ಮುಂದೆ ಇವರಿಂದ ಬಹಳ ಕೆಲಸಗಳು ಆಗುವು ಎಂದು ಅರಿತು ಯೋಚಿಸಿ ಜೋಗಿಯು ಭೈರವನು ಅಂದಿನಿಂದ ಕಾಟಣ್ಣನನ್ನು ಭಕ್ತನನ್ನಾಗಿ ಸ್ವೀಕರಿಸಿ ಮುಂದೆ ಸಾಗಿದರು.
ಮುಂದಿನ ಸಂಚಿಕೆಗಳಿಗಾಗಿ ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು. Neelakantappa B S N L. Jai Hind, Jai Karnataka.